ಸರ್, ನಮ್ಮದು ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್, ರಾಕ್ಲೈನ್ ವೆಂಕಟೇಶ್ ಹತ್ರ ಕಾಂಟ್ರವರ್ಸಿ ಇರಲ್ಲ, ಆ ಥರ ಸಸ್ಪೆನ್ಸ್ ಇರ್ತದೆ, ಥ್ರಿಲ್ ಇರ್ತದೆ, ಎಂಟರ್ಟೈನ್ಮೆಂಟ್ ಇರ್ತದೆ.
ಓನ್ಲಿ ಎಂಟರ್ಟೈನ್ಮೆಂಟ್
Sir, ಇದೇ ಸಸ್ಪೆನ್ಸ್ ಅಲ್ಲಿ ಪಾರ್ಟ್
Okay sir, apart from this.
ನಾವು ಟೂ ಅಂತ
ಟೂ ಬರ್ಬೋದಾ ಸರ್?
ಹಾಂ, ಅದನ್ನೇ ಕೇಳ್ತೀನಿ.
ಅನ್ಕೊಂಡಿದ್ವಿ ಸರ್, ಎಕ್ಸ್ಪೆಕ್ಟ್ Kaatera two expect
ನಾವು Kaatera two announce ಮಾಡ್ತಾರ ಅಂತ ಅಂದ್ಕೊಂಡ್ವಿ.
ಅಲ್ಲ ಬ ಅಲ್ಲಲ್ಲ, ಯಾಕಂದ್ರೆ ಕಾಟೇರ ಸಕ್ಸಸ್ ಆದ್ಮೇಲೆ
ಸರ್. ಒಂದೇನಂದ್ರೆ ಅವ್ರು ಕೇಳೋದು ನನಗೆ ಕೇಳ್ರಿ. ಆ್ಯಕ್ಚುಲಿ ನಾನು ಸೀಕ್ವಲೇ ಮಾಡಲ್ಲ ಸರ್. ಮುಗೀತು, ಕಾಟೇರ ಮುಗ್ದೋಯ್ತು.
ಒಂದೇ ಕತೆ, ತಿರ್ಗಾ ಅದನ್ನ we should not.
ಯಾ- ಯಾಕೆ ಸರ್, ಅಂದ್ರೆ ಆ ಥರದ ನಿಲುವು ಯಾಕೆ ಅಂತ?
ಅಲ್ಲ, ಆ ಕತೆ
ಬೇಡ ಅಂತ ನನಗಿಷ್ಟ ಇಲ್ಲ ಅಷ್ಟೇ. ಗೊತ್ತಿಲ್ಲ ಬೇರೆಯವ್ರಿಗೆ, ನನಗಿಷ್ಟ ಇಲ್ಲ.
ಹ್ಮ್. ಅಲ್ಲ, ಯಾಕಂದ್ರೆ ಕಾಟೇರ ಕನ್ನಡದಲ್ಲೇ ಅತಿ ಹೆಚ್ಚು.
ಗೆದ್ದೆತ್ತಿನ ಬಾಲ ಹಿಡಿಬಾರ್ದು ಅಂತ ಅಷ್ಟೇ ಸರ್.
ಓಕೆ
ಹಂಗೆ.
ಗೆದ್ದೆತ್ತಿನ ಬಾಲ ಹಿಡಿಯೋದು ಬೇಡ. ಮುಗೀತು, ಅದು ಮುಗ್ದೋಯ್ತು. ತಿರುಗಿ ಇನ್ನೂ ಇನ್ನೂ ಅದನ್ನ ಎಳಿತೀವಿ ಅಂದರೆ ಹಂಗಾರೆ ಫಸ್ಟ್ ಹಾಫೇ ನಿಮ್ಗೆ ಆ್ಯಕ್ಚುಲಿ ಮೂರು ಅವರ್ ತೋರಿಸ್ಬೇಕಾಗ್ತದೆ. ಯಾವಾಗ ಈ ಸಕ್ಸಸ್ ನೋಡ್ತಾ ಇಲ್ಲ.
ಬಟ್ ನಿಮ್ ಮೂರ್ ಜನ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಸಿನಿಮಾ ಬರ್ಬೋದಾ ಸರ್?
ಬರ್ಬೋದು ಮುಂದಕ್ಕೆ.
ಇನ್ನು ಮೂರು ಬರ್ಬೋದು.
ಈಗ ಯಾರಾದ್ರೂ ಏನಾಗುತ್ತೆ ಅಂದರೆ, ಈಗ ನಾವು ಕತೆ ಸಿಕ್ಕಿದ್ರೆ, ಈ ಕತೆ ಸಿಕ್ಕಿದ್ರೆ ದರ್ಶನ್ ಸೂಟ್ ಆಗುತ್ತೆ, ದರ್ಶನ್ ಕತೆ ಕೇಳೋಣ, ಚೆನ್ನಾಗಿದೆಯಾ ಮಾಡೋಣ. ಸೊ ಆ ಥರ ಮಾಡ್ಕೊಂಡು ನಾನೇನೋ ಇಮ್ಮಿಡಿಯೇಟಾಗಿ ಆ ಹೀರೋಗಳು ಡೇಟ್ ಇಟ್ಕೊಂಡು ಈ ಹೀರೋ ಡೇಟ್ ಇಟ್ಕೊಂಡು ಸಿನಿಮಾ ಮಾಡೋ ಪ್ರೊಡ್ಯೂಸರ್ ನಾನು ಅಲ್ವೇ ಅಲ್ಲ. ಹೀರೋ ಡೇಟ್ ಇದ್ರು ಕತೆ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಹೀರೋ ಡೇಟ್ ಬಿಟ್ಬಿಟ್ಟಿದ್ದೀನಿ. ಸೊ ಆ ಥರ ಮೂವರೆಗೂ ಆ ಥರ ಸಿಕ್ಕಿದಾಗ ಸೆಟ್ ಆದರೆ ಡೆಫಿನೆಟಾಗಿ ಮಾಡ್ತೀವಿ. ಅದೇನು
ದರ್ಶನ್ ಸರ್, ದರ್ಶನ್ ಅವರು ನಟನಾಗಕ್ಕೂ ಬಿಫೋರು ಒಬ್ಬ ಟೆಕ್ನಿಷಿಯನ್. ಸೊ ಹಂಗಾಗಿ ಇವತ್ತು ಆ, ನಿಮ್ಮ ಚಿತ್ರದ ಟೆಕ್ನಿಷಿಯನ್ಸ್ಗೆ ಈ ಥರದ ಒಂದು ಉತ್ತೇಜನ ಕೊಡ್ತಿರೋದ್ರ ಬಗ್ಗೆ ಆಸ್ ಅ ಟೆಕ್ನಿಷಿಯನ್ ಆಗಿ ಏನು ಹೇಳ್ತೀರಾ ಸರ್?
ಭಾಳ ಖುಷಿ ಆಗುತ್ತಲ್ಲ ಸರ್. ಒಂದೇನಂದರೆ ಸಿ ಪ್ರೊಡ್ಯೂಸರ್ ಕಾಣಿಸ್ತಾರೆ, ಡೈರೆಕ್ಟರ್ ಕಾಣಿಸ್ಬಿಡ್ತಾರೆ, ಹೀರೋಗಳು ಕಾಣಿಸ್ತಾರೆ, ಕಲಾವಿದರು ಕಾಣಿಸ್ಬಿಡ್ತಾರೆ, ಟೆಕ್ನಿಷಿಯನ್ಸ್ಗಳು ಕಾಣಿಸಲ್ಲ. ಅವ್ರು ಮುಂದಕ್ಕೆ ತರ್ತಾರೆ. ಅವರಿದ್ರೆ ನಾವು ಸರಿ. ಒಬ್ಬನ ಆ್ಯಕ್ಚುಲಿ ಒನ್ ಮ್ಯಾನ್ ಶೋ ಅಲ್ಲ, ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಲ್ಲ, it's not one man show ಅಂತ ಹೇಳಿ.
ಇದು ಒಂದು ಹೊಸ ಹಾದಿ ಆಗ್ಬೋದು. ಯಾಕಂದರೆ ಇಷ್ಟು ದಿವಸ ಕನ್ನಡ ಚಿತ್ರರಂಗದಲ್ಲಿ ಸರ್ ತಂತ್ರಜ್ಞರಿಗೆ ಒಂದು ಆ, ಸರಿಯಾದ ವೇದಿಕೆ ಸಿಗ್ತಾ ಇಲ್ಲ, ಅವರಿಗೆ ಬೆಲೆ ಸಿಗ್ತಾ ಇಲ್ಲ. ಬರೀ ನೀವು ಹೇಳ್ದಾಗೆ ನಟ ನಟಿಯರಿಗೆ ಅಷ್ಟೇ ಒಂದು ವೇದಿಕೆ. ಈ ಒಂದು ಆ, ಮುನ್ ಹೆಜ್ಜೆ ಏನಿದೆ ತುಂಬ ಒಳ್ಳೇದಾಗುತ್ತೆ ಸರ್.
ಸರ್ ಅದಕ್ಕೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್. ಅಲ್ಲಲ್ಲ, ತಂತ್ರಜ್ಞರು ಅಂತ ಹೇಳಿದ್ರಲ್ಲ, ಟೆಕ್ನಿಷಿಯನ್ಸ್ ಗುಡ್ ಒಪ್ಕೊಳ್ಳೋಣ. ಬಟ್ ಅದರಲ್ಲೂ ಕೆಲವರು ಏನು ಕೆಲಸ ಮಾಡಿಲ್ಲ, ನಾನು ಟೆಕ್ನಿಷಿಯನ್ ಅಂತ ಹೇಳ್ತಾರೆ.
ಹೌದು.
ಸಿ ಯಾರು ಕಂಟೆಂಟ್ ಇದ್ದು ಆದರೆ ಅವನ ಹತ್ರ ಕೆಲಸ ಇದ್ದರೆ ಒಂದಲ್ಲ ಒಂದಿನ ಅವ್ನು ಹೊರಗಡೆ ಬಂದೇ ಬರ್ತಾನೆ ಸರ್. ಅಂಥವ್ರು ನಾವು ಹೇಳ್ತಾ ಇರೋದು.
ಸರ್, ಈಗ ಸದ್ಯಕ್ಕೆ ಚಿತ್ರೋದ್ಯಮದ ಪರಿಸ್ಥಿತಿ ಸರ್ ತುಂಬಾ ಚರ್ಚೆ ಆಗುತ್ತೆ ಸರ್.
ಕಾಟೇರ ಅಷ್ಟೇ ಸರ್.
ಸರ್, ಕಾಟೇರ ಆಯ್ತು ಸರ್, ಅದು ನೀವು ಚಿತ್ರೋದ್ಯಮ ಸರ್, ಹಂಗಲ್ಲ ಸರ್.
ಸಕ್ಸಸ್ಸು ನೋಡಿ, ಗಿಫ್ಟ್ ಕೊಡ್ತಾ ಇದೀವಿ. ಅವ್ರ ಖುಷಿ ಕೇಳಿ, ಅದು ಬಿಟ್ಟು
ಸರ್, ಖಂಡಿತ ಇದು ಖುಷಿ
ಅವ್ರು ಕೇಳಿ ಕರೆಕ್ಟ್.
ಅವ್ರು ಕೇಳಿ, ಅವ್ರು ಕೇಳಿ.
ಸರ್. ಚಿತ್ರೋದ್ಯಮದ ಬೆಳವಣಿಗೆ ದೃಷ್ಟಿಯಿಂದ ಸರ್, ಅಂದ್ರೆ ಸಾಕಷ್ಟು ಚರ್ಚೆ ಆಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವರು ಆರ್ಟಿಕಲ್ಗಳು ಬರೀತಾ ಇದ್ದಾರೆ.
ಹ್ಞೂ
ಅಂದ್ರೆ ಒಂದು ಎರಡು ಸಿನಿಮಾಗಳು ಹಿಟ್ ಆಗುತ್ತೆ, ಇದೇ ರೀತಿಯ ಪರಿಸ್ಥಿತಿ ಮುಂದುವರೆದ್ರೆ ಲೋ ಬಜೆಟ್ ಸಿನಿಮಾಗಳು ಆ, ಅಷ್ಟೊಂದು ಗಳಿಕೆ ಮಾಡದೇ ಇದ್ರೆ ಕನ್ನಡ ಚಿತ್ರೋದ್ಯಮದ ಪರಿಸ್ಥಿತಿ ಎಲ್ಲೋ ಗಂಭೀರ ಆಗ್ತಾ ಹೋಗುತ್ತಾ ಅನ್ನೋಂಥ ಚರ್ಚೆ ಇದೆ ಸರ್. ಹಾಗೆ ಜಸ್ಟ್ ಒಂದು ನೀವು
ನಾನು ನನ್ನ ಸಿನಿಮಾ, ನಾನು ಅದ್ರಲ್ಲಿ ಸ್ವಾರ್ಥಿ ಸರ್. ನನ್ನ ಸಿನಿಮಾನ ಮಾತ್ರ ಯೋಚನೆ ಮಾಡ್ತೀನಿ. ನಾನು ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ದೊಡ್ಡ ನಾನಲ್ಲ ಸರ್.
ಒಟ್ಟಾರೆಯಾಗಿ ಚಿತ್ರೋದ್ಯಮದ ಬೆಳವಣಿಗೆ ಬಗ್ಗೆ ಸರ್.
ಒಂದು ಸಿನಿಮಾ ಇಟ್ಕೊಟ್ರೆ ಚಿತ್ರದುರ್ಗ ಬೆಳೀತದೆ ಸರ್. ಅದು ಯಾವುದೇ ಆಗ್ಬೋದು, ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು.
ಸರ್, ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಅನ್ಸೋದು ಅಂದರೆ ಅಂದರೆ ಇದು ಇದು ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಚಿತ್ರೋದ್ಯಮದ ಪ್ರಶ್ನೆ ಅಷ್ಟೇ. ಅಂದರೆ ಮೊದಲೆಲ್ಲ ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅನ್ನೋಂಥ ಒಂದು ಇದಿತ್ತು. ಅಂದರೆ ಸ್ಟಾರ್ಗಳು ಹೆಚ್ಚು ಸಿನಿಮಾಗಳನ್ನು ಮಾಡಿದಾಗ ಅದರ ಜೊತೆ ಜೊತೆಯಲ್ಲಿ ಸಣ್ಣ ಸಿನಿಮಾಗಳಿಗೆ ಜನ ಥಿಯೇಟ್ರಿಗೆ ಬಂದವರು ಆ ಫ್ಲೋನಲ್ಲೇ ಸಣ್ಣ ಸಿನಿಮಾಗಳನ್ನು ಕೂಡ ನೋಡ್ತಾರೆ ಅನ್ನೋದು ಒಂದು ಒಂದು ಅದಕ್ಕೆ ಆ ಸಕ್ಸಸ್ ರೇಟ್ ಕೂಡ ನಾವು ಹಿಂದಿಂದನ ನೋಡಿದಾಗ ಅದು ಪೂರಕವಾಗಿ ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಅಂತಲ್ಲ, ಅಂದರೆ ಹೀರೋಗಳೆಲ್ಲೋ ಒಂದು ಕಡೆ ದೊಡ್ಡ ಹೀರೋಗಳು ಸಿನಿಮಾ ಮಾಡೋದು ಕಮ್ಮಿ ಆಗ್ತಿರೋದ್ರಿಂದ ಥಿಯೇಟರ್ಗಳಿಗೆ ಸಣ್ಣ ಸಿನಿಮಾಗಳು ಬಂದು ಅಲ್ಲಿ ನಿಲ್ಲೋದು ಕಷ್ಟ ಆಗ್ತಿದೆ. ನಾವು ಭಾಳಷ್ಟು ಥಿಯೇಟರ್ಗಳು ನೋಡ್ತಾ ಇದೀವಿ, ಎಲ್ಲ ಕಡೆನೂ.
ನಾನು ಮೊನ್ನೆ ನೋಡ್ಬೇಕಾದ್ರೆ ನೋಡಿದೆ ಸರ್, ನಾಗಮಂಗಲದಲ್ಲಿ ಯಾವುದೋ ಥಿಯೇಟ್ರ್ ಡೆವಲಪ್ ಮುಚ್ಚೋಗಿತ್ತು ಅದು.
ಕಾಲಿದೆ. ಹ್ಞೂ ಹಾಂ
ಅದು ನಿಲ್ಸ್ಕೊಳ್ಬೇಕು. ನಾನು ಎಷ್ಟು ದಿನ ಆಯ್ತು ಇಲ್ಲಿಗೆ, ಯಾವುದೋ ಲಾಸ್ಟ್ ಯಾವುದೋ ಒಂದು ಪೋಸ್ಟ್ ಹಾಕಿದ್ದೆ ಸರ್. ಸೊ ಏನಾಗುತ್ತೆ, ನಾನು ನನ್ನ ಉದ್ದೇಶ ಹೇಳ್ಬಿಡ್ತೀನಿ ಸರ್. ಈಗ ನಾನು ಆ್ಯಕ್ಚುಲಿ ಹೇಳಿದ್ದೆ ಅವತ್ತು, ಯಾವುದೋ ನಾವು ಐದನೇ ದಿನದ ಇದು ರಿಲೀಸ್ ಬಂದರೆ ಅಕ್ಟೋಬರ್ಗೆ ನಾನು ಬಂದೇ ಬರ್ತೀನಿ ಖಂಡಿತ.
Yes yes yes
ಇವತ್ತು ಆ ಸ್ಪೀಡಲ್ಲೇ ನಾನು ಹೋಗಿದ್ರೆ ಆಲ್ಮೋಸ್ಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಸಿನಿಮಾ ಮುಗಿದೋಗಿತ್ತು. ಕೈ ಮುಟ್ಕೊಂಡು ಕೂತ್ಕೊಂಡು ಈಗ ಈ ಪರಿಸ್ಥಿತಿಲಿ ಈಗ ನಾನು ಅವತ್ತು ಅದನ್ನೇ ಈಗ ಇನ್ನೊಂದ್ಸಲ ಅದಕ್ಕೆ ಮಾಡಿದಾಗ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಈಗ ಲೇಟ್ ಆಯ್ತು, ಏನು ಮಾಡೋದು?
ಅಲ್ಲ, ಈ ಥರ ಸಿಚುಯೇಷನ್ ಡಿಫ್ರೆಂಟ್, ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಸೊ ಒಂದ್ಸಲಿ ಅಂದರೆ ಆದರೆ ಅವ್ರಿಗೆ ಸಿನಿಮಾ ಬರೆದಾಗ ಒಂದೇನಾಗುತ್ತೆ, ಥಿಯೇಟ್ರ್ ರನ್ನಿಂಗಲ್ಲಿದ್ದಾಗ ಇದಾಗುತ್ತೆ.
ಬಟ್ ಒಂದು ನಿರ್ಧಾರ ಹ್ಞೂ
ಇಲ್ಲ ಅವ್ರಿಗೆ ಮೇಂಟೆನೆನ್ಸ್ಗಾರು ಕಾಸು ಹಾಕ್ಬೇಕಲ್ಲ ಸರ್, ಪಾಪ ಅವ್ರು ಏನು ಮಾಡ್ತಾರೆ ಸರ್?
ಎಕ್ಸಾಕ್ಟ್ಲಿ. ನಾನು ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಬಸವೇಶ್ವರ ನಗರದಿಂದ ಬರುವಾಗ ನವರಂಗ್ ಥಿಯೇಟ್ರಲ್ಲಿ ಯಾವಾಗಲೂ ಜನ ಇರ್ತಾರೆ, ದೊಡ್ಡ ದೊಡ್ಡ ಸಿನಿಮಾ ಬಂದರೆ. ಲಾಸ್ಟ್ ಟೂ ಮಂತ್ಸಿಂದ ಆ ಥಿಯೇಟ್ರಲ್ಲಿ ಜನನೇ ಇಲ್ಲ. ಅಂದರೆ ಆ ಥರ ಬಹಳಷ್ಟಿದೆ ಎಕ್ಸಾಂಪಲ್ಸು. ಅಂದರೆ ಹಂಗಾದಾಗ ಥಿಯೇಟ್ರ್ಗಳು ನಡೆಯೋದು ಹೆಂಗೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
ಕಾವೇರಿ ಥಿಯೇಟರ್ ಕೂಡ ಈ ಮಂತ್ ಲಾಸ್ಟ್ ಸರ್ ಡೆಮಾಲಿಷ್
ಥಿಯೇಟ್ರ್ಗಳೇ ಇಲ್ಲ ಅಂದ್ರೆ ನೀವು
ಅದೇ ಸರ್, ಎಂಟುನೂರ ಐವತ್ತಿದ್ದಂಥ
ಮಾಡ್ತಾ ಇದ್ದಾರೆ ಆಲ್ರೆಡಿ.
ಏನಂದ್ರೆ ಸರ್, ಈ ಸಿನಿಮಾದ ಮುಖಾಂತರ ಒಂದು ರೆವಲ್ಯೂಷನ್ ಅಂತಾನೆ ಹೇಳ್ಬೋದು ಕನ್ನಡ ಚಿತ್ರರಂಗದ ಮಟ್ಟಿಗೆ.
ಥಿಯೇಟರ್ ಈಗ ಮುನ್ನೂರೈವತ್ತು ನಾಲ್ಕುನೂರು ಆಗ್ತಿದೆ ಅಂತ.
ಸೊ ಅದೇ ರೀತಿಯಾಗಿ ಆ, ನಮ್ಮ ಇಂಡಸ್ಟ್ರಿಯಲ್ಲಿರುವಂಥ ನೀವು ಸೇರಿದಾಗೆ ನಟರುಗಳು ಚಿತ್ರಮಂದಿರದ ಉಳಿವಿಗೆ, ಅಂದರೆ ಮುಚ್ಚೋಗ್ತಾ ಇರುವಂಥ ಚಿತ್ರಮಂದಿರಗಳನ್ನ ಹ್ಯಾಂಡ್ ಓವರ್ ಪಡ್ಕೊಂಡು ಮಾಡೋ ಥರದ ಆ ಥರದ ಒಂದು ಆಲೋಚನೆ ಇದ್ರೂ ಕೂಡ ಚಿತ್ರ
ಆ್ಯಂಡ್ ಅವ್ರು ಕಾವೇರಿ ಥಿಯೇಟ್ರ್ ತಗೊಳಕಾಗಿಲ್ವ ಸರ್?
ಅಟ್ ಅಟ್ಲೀಸ್ಟ್ ಬೇರೆ ಥರದ ಏನಾದ್ರು ಆಲೋಚನೆಗಳು ಸರ್.
ನೀವು ಸ್ಪಾನ್ಸರ್ ಮಾಡಿ ಸರ್.
ಅಲ್ಲಮ್ಮ, ಈಗ ನೀವು ಕೇಳಿದ್ರಲ್ಲ,
ನೀವೀಗ ಸಿಂಗಲ್ ಥಿಯೇಟ್ರ್ ಒಂದೇ ಒಂದು ಸಿಂಗಲ್ ಥಿಯೇಟ್ರ್ ಹೇಳ್ತಾರೆ, ಮಾಲ್ಗಳೇ ಮುಚ್ಚಿಬಿಟ್ಟಾರಲ್ಲ ಸರ್ ಎಷ್ಟೋ ಸರ್, ಮಾಲ್ಗಳಲ್ಲಿ ಥಿಯೇಟ್ರ್ ಮುಚ್ಚೋಗೈತಲ್ಲ.
ಎ- ಎಲ್ಲಾರು ಒಂದು ಯೂನಿಟಿಲಿ ಮಾಡಿ ಏನಾದ್ರು ಮಾಡಿದ್ರೆ ಆ, ಈಗ ಬೆರಳೆಣಿಕೆಯಲ್ಲಿ ಅಷ್ಟಿವೆ ಸರ್ ಇಂಡಸ್ಟ್ರಿಯಲ್ಲಿ
ಇಲ್ಲ
ಇದು
ಚಿತ್ರಮಂದಿರಗಳು.
ಇದು ಇದು ನಿಮ್ಮ ಅನ್ಸ್ ಇಲ್ಲ ಇದು ನಿಮ್ಮ ಅನಿಸಿಕೆ ತಪ್ಪಲ್ಲ, ಕರೆಕ್ಟೇ.
ಅನ್ಆನ್ಸರೇಬಲ್ ನಾವು.
ಅದೇ ಅದೇ ಸರ್.
ಆದರೆ ನಿಮ್ಮ ಪಾತ್ರ ತುಂಬ ದೊಡ್ಡದಾಗಿದೆ. ಆ್ಯಸ್ ಎ ಪ್ರೊಡ್ಯೂಸರಾಗಿ ಹೇಳ್ತೀನಿ, ಒಂದು ಮಾಧ್ಯಮದ ಪಾತ್ರ ತುಂಬ ದೊಡ್ಡದಾಗಿದೆ. ಯಾವ ಥರ ನೀವು ಈಗ ಹೇಳಿದ್ರು ಚಿತ್ರಮಂದಿರ ಮುಚ್ಚೋಗ್ತಾ ಇದೆ, ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅನ್ನೋದನ್ನು, ನನ್ನ ಪ್ರಕಾರ ಇವತ್ತು ನನ್ನ ಆದಂಥ ಎಕ್ಸ್ಪೀರಿಯನ್ಸ್ ಎರಡು ಚಿತ್ರ ಇವತ್ತಿನ ಹಿಂದೆ ಬಿಟ್ಬಿಡಿ, ಒಂದು ಮಾರ್ನಿಂಗ್ ಶೋ ಆಗಿ ಅರ್ಧ ಗಂಟೆ ಆಗಂಗಿಲ್ಲ, ಎಲ್ಲ ಒಂದು ನೂರು ಚಾನಲಲ್ಲಿ ಬರ್ತಾ ಇರ್ತದೆ, ಸೋಷಿಯಲ್ ಮೀಡಿಯಲ್ಲಿ ಬರ್ತಾ ಇರ್ತದೆ. ಸೊ ಇಷ್ಟು ಪ್ರಾಬ್ಲಮ್ಗಳನ್ನ ಒಬ್ಬ ಪ್ರೊಡ್ಯೂಸರು, ಒಬ್ಬ ಕಲಾ ಹೀರೋ ಆಗ್ಬೋದು, ಒಬ್ಬ ಡೈರೆಕ್ಟರ್ ಆಗ್ಬೋದು, ಎಷ್ಟು ಜನ ಶ್ರಮ ಅರ್ಧ ಗಂಟೆಯಲ್ಲಿ ಲಕ್ಷಾಂತರ ಜನ ಫ್ರೀಯಾಗಿ ನೋಡ್ತಾ ಇರ್ತಾರೆ. ನಾನು ಮಾಧ್ಯಮದ ಮಿತ್ರರಲ್ಲಿ ಎಷ್ಟೋ ಸರಿ ನಾನು ಕೇಳ್ಕೊಂಡಿದ್ದೀನಿ, ಒಂದು ಚಿತ್ರರಂಗಕ್ಕೆ ನೀವು ನಿಮ್ಮ ಕೊಡುಗೆ ಕೊಡಿ ನಮಗೆ. ಕೆಳಗೆ ಒಂದು ಒಂದು ಸ್ಕ್ರಾಲ್ ಮಾಡಿ, ಬೇರೆ ಸುಮಾರು ಮಾಡ್ತಾ ಇರ್ತೀರ ಪೈರಸಿ ಹಾಗೂ ಈ ಥರ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ಬಂದು ನೋಡೋದಕ್ಕೆ ಸಹಾಯ ಮಾಡಿ, ಇಲ್ಲ ಸಂಪರ್ಕ ಆ ಥರದ್ದು ಏನೋ ಸಂ ಆ ಥರದ್ದೊಂದು ನಿಮ್ಮ ಕಡೆಯಿಂದ ನಮಗೆ ಮಾ ಇವತ್ತಲ್ಲ ನಾನು ಸುಮಾರು ಸರಿ ಹೇಳ್ತೀನಿ, ಮಾಧ್ಯಮದ ಮಿತ್ರರಿಗೆ ಇದೊಂದು ಕೋರಿಕೆ ನಮಗೆ. ಪೈರಸಿ ಸಿಕ್ಕಿದಾಗ ಅದನ್ನು ಯಾವ ರೀತಿ ಇವಾಗ ಬೇರೆ ಕ್ರೈಮ್ ನಡೆದಾಗ ಯಾವ ರೀತಿ ನೀವೆಲ್ಲ ಅಲರ್ಟ್ ಆಗಿ ಯಾವ ರೀತಿ ಇದು ಮಾಡ್ತೀರಾ, ಅದೇ ಥರ ಚಿತ್ರರಂಗನ ಬೆಳೆಸಬೇಕು ಉಳಿಸ್ಬೇಕು ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದೇ ತುಂಬ ಮುಖ್ಯವಾಗಿ ಮಾಧ್ಯಮದ ಮಿತ್ರರು ದಯವಿಟ್ಟು ಇದನ್ನು ಮಾಡಬೇಕು ನೀವು.
ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿ
ಸರ್, ಇದಕ್ಕೆ ಪೂರಕವಾಗಿ ರೀಸೆಂಟಾಗಿ ನಾನು ಆರ್ಟಿಕಲ್ ಓದ್ತಿದ್ದೆ. ತೆಲುಗು ಇಂಡಸ್ಟ್ರಿಯಲ್ಲಿ ದಿಲ್ ರಾಜು ಅಂತ one of the famous ರೆನೌಡ್ ಪ್ರೊಡ್ಯೂಸರು ಅವರು ಸೇಲ್ ಆಗದೆ ಇರ್ತಕ್ಕಂಥ ಒಂದಷ್ಟು ಲೋ ಬಜೆಟ್, ಕಡಿಮೆ ಬಜೆಟ್ ತೆಲುಗು ಸಿನಿಮಾಗಳಿಗೆ ಒಂದು ವೇದಿಕೆ ಮಾಡಿಕೊಡ್ತಿದ್ದಾರೆ, ಒಂದು ಸ್ಪೆಷಲ್ ಓ ಟಿ ಟಿ ಮಾಡ್ತಿದ್ದಾರೆ. ಅವರು ಅಂಥ ಸಿನಿಮಾಗಳನ್ನ ಖರೀದಿ ಮಾಡಿ ವ್ಯೂವರ್ಸ್ಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬೇಸ್ ಮೇಲೆ ಬಿಡೋದು, ಪೇ ಪೇಯ್ಡ್ ಮಾಡಿ ನೋಡುವಂಥದ್ದು.
ಇಲ್ಲೂ ಮಾಡ್ತಾವ್ರೆ ಆ ಥರ ಸುಮಾರು, ಇಲ್ಲೂ ಇದ್ದಾರೆ ಆ ಥರ. ಇವಾಗ ಯಾವ್ಯಾವ ಚಿಕ್ಕ ಚಿಕ್ಕ ಪಿಕ್ಚರ್ಗಳಿದೆಯಲ್ಲ, ಅದನ್ನು ಆ ಪ್ಲ್ಯಾಟ್ಫಾರ್ಮಲ್ಲಿ ಹೋದಾಗ ಆ ಚಿತ್ರದ ಗಳಿಕೆ ಎಷ್ಟಾಗುತ್ತೋ ಅದ್ರಲ್ಲಿ ಪರ್ಸೆಂಟೇಜ್ ಅವ್ರಿಗೆ ಇಷ್ಟು, ಮಾಧ್ಯಮ ಅಂದರೆ ಆ ಒಂದು ಚಾನಲ್ಗೆ ಇಷ್ಟು ಅಂತ.
ಅಲ್ಲ, ಈಗ ನೀವು ಕಲಾವಿದರ ಸಂಘದ ವತಿಯಿಂದ ಅಥವಾ ನೀವು ಇನಿಷಿಯೇಟಿವ್ ತಗೊಂಡು, ಯಾಕಂದರೆ ನೀವು ಎಲ್ಲ ಇಂಡಸ್ಟ್ರಿಗಳಲ್ಲೂ ಸಿನಿಮಾಗಳು ಮಾಡಿದಂಥವ್ರು, ನಿಮಗೆ ಡೆಪ್ತ್ ಗೊತ್ತಿದೆ, ಹಾಗಾಗಿ
ಬಟ್ ಇಲ್ಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆಲ್ರೆಡಿ ಚಾನಲ್ಸ್ ಇದೆಯಲ್ಲ, ಇವಾಗ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿ ಮಾಡೋ ಬದಲು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಚಾನಲ್ಸ್ ಇದೆಯಲ್ಲ, ಸೊ ಅಲ್ಲಿ ಕೊಟ್ಟರೆ ನನ್ನ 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 ಹತ್ರನೇ ಆಗಬೇಕಿದು ಅಂತ ಅಂದ್ಕೊಳ್ಳೋದು ತಪ್ಪು. ನಾವು ಹೆಂಗೋ ಒಬ್ಬ ಚಿತ್ರದ ನಿರ್ಮಾಪಕನಿಗೆ ದುಡ್ಡಾಗಬೇಕು.
ಹ್ಞೂ
ಸೊ ಆಲ್ರೆಡಿ ಪ್ಲ್ಯಾಟ್ಫಾರ್ಮ್ ಡೆವಲಪ್ ಆಗಿರೋದು, ಎಸ್ಟಾಬ್ಲಿಷ್ ಆಗಿರೋದಿದೆ. ಆ ಪ್ಲ್ಯಾಟ್ಫಾರ್ಮಲ್ಲಿ ಕೊಟ್ಟಾಗ ಅವ್ರಿಗೆ ಕೊಟ್ಟದ್ದು ನೆಕ್ಸ್ಟ್ ಡೇಯಿಂದ ದುಡ್ಡು ದುಡ್ಡು ಬರುತ್ತೆ ಅವ್ರಿಗೆ. ಇವಾಗ ನಾನು ಅದೇ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಸ್ಟಾರ್ಟಿಂಗಿಂದ. ಇಲ್ಲವೇ ಇಲ್ಲ ಅನ್ನೋದಾದರೆ ನೀವು ಹೇಳಿದ್ ಕರೆಕ್ಟು, ಮಾಡಬೇಕಾಗುತ್ತೆ. ಬಟ್ ಇದೆ, ಓಪನ್ ಇದೆ, ಆ ಥರ ಪ್ಲ್ಯಾಟ್ಫಾರ್ಮ್ ತುಂಬ ಇದೆ ಆ ಥರ.
ಕಾಟೇರ ವಿಚಾರಕ್ಕೆ ಬಂದರೆ ಸರ್, ರಿಮೇಕ್ ರೈಟ್ಸು ಅಥವಾ ಡಬ್ಬಿಂಗ್ ರೈಟ್ಸು ಪರಭಾಷೆಗಳಿಗೆ ಅದು ಯಾವ ಹಂತದಲ್ಲಿದೆ ಸರ್?
ಅಲ್ಲ, ಇವಾಗ ನಿಮ್ಗೆ ಗೊತ್ತಲ್ವಾ, ಈ ಓ ಟಿ ಟಿ ಬಂದಮೇಲೆ ನೋ ರಿಮೇಕ್ ನೋ ಡಬ್ಬಿಂಗ್. ಡಬ್ಬಿಂಗಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಕೆಲವು ಇವಾಗ ನಾವು ಡಬ್ಬಿಂಗ್ ಮಾಡೋದು ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಎಲೆಕ್ಷನ್ ಆದಮೇಲೆ ಬಿಡುಗಡೆ ಮಾಡಬೇಕು ಅಂತ, ತೆಲುಗು, ತಮಿಳ್ ಆ ಥರ.
ಈ ಕಾರ್ ಕೊಡೋ ಕಾನ್ಸೆಪ್ಟು ದರ್ಶನ್ ಸರ್ದ, ತರುಣ್ ಸರ್ದ, ರಾಕ್ಲೈನ್ ಸರ್ದ?
ರಾಕ್ಲೈನ್ ಸರ್.
ಏನು ಹೇಳ್ತೀವಿ ಸರ್ ನಿರ್ಮಾಪಕರ ಈ ಒಂದು ನಿರ್ಧಾರಕ್ಕೆ?
ಭಾಳ ಒಳ್ಳೇದಲ್ಲ ಸರ್. ಅವ್ರು ಹುರಿದುಂಬಿಸ್ತಾರೆ ತಾನೆ ಅಷ್ಟೇ, ಇನ್ನೇನಿದೆ.
ಮಾಸಿ ಸರ್, ಜಡೇಶ್ ಸರ್ ಒಂದು ಎರಡು ಮಾತು.
ಈಗ ಸ್ಟೇರಿಂಗ್ ಹಿಡ್ಕೊಂಡು ಡ್ರೈವ್ ಮಾಡ್ಕೊಂಡು
ನಾನು ಫಸ್ಟ್ ಕ್ವಶನ್ ಅದೇ ಕೇಳಿದ್ದು ಸಾರ್ಗೆ, ಸರ್ ಕಾರ್ ಐಡಿಯಾ ಅಂದರೆ ನಿಮ್ಮದೇ ಇರುತ್ತೆ ಇದು ಅಂತ. ರಾಕ್ಲೈನ್ ಸಾರ್ ಕಡೆ ತೋರಿಸಿದ್ರು. ಖುಷಿ ಆಗುತ್ತೆ. ನಾನು ಈ ನನಗೆ ರಾಕ್ಲೈನ್ ಸಾರ್ ಸಂಸ್ಥೆ ಯಾವಾಗಲೂ ತುಂಬ ಮುಖ್ಯ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಸಿನಿಮಾ ಅಂದರೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ನಾನು ಆ್ಯಕ್ಟಿಂಗ್ ಅಂತ ಊರಿಂದ ಬಂದಿದ್ವಿ, ಸಿನಿಮಾಗೆ ಸೇರೋದು ಗೊತ್ತಿಲ್ವಲ್ಲ. ಫಸ್ಟ್ ಟೈಮ್ ನನಗೆ ದುನಿಯಾ ವಿಜಯ್ ಅವರು ದೇವರು ಅಂತ ಒಂದು ಸಿನಿಮಾದಲ್ಲಿ ಸಾರ್ ಬ್ಯಾನರಲ್ಲಿ ಅದರಲ್ಲೊಂದು ಪಾತ್ರ ಕೊಟ್ಟರು. ಆವಾಗ ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ ನೋಡಿದೆ ಇನ್ನೂರು ರೂಪಾಯಿ ಕನ್ವೆನ್ಸ್, ಅದು ರಾಕ್ಲೈನ್ ಸಾರ್ ಕಡೆಯಿಂದ. ಸೊ ಆ ಸಂಸ್ಥೆಗೆ ತಿರ್ಗಾ ನಾನು ಡೈಲಾಗ್ ರೈಟರಾಗಿ ನನಗೆ ತರುಣ್ ಸಾರು ಮತ್ತು ಜಡೇಶ್ ಸರ್ ಕರ್ಕೊಂಡು, ನನಗೆ ತರುಣ್ ಸರ್ ಬರ್ಸೋವಾಗ ಅಷ್ಟು ಗೊತ್ತಾಗಲಿಲ್ಲ ಏನಕ್ಕೆ ಇಷ್ಟು ಬರ್ಸ್ತಾವ್ರೆ ಅಂತ. ಸೊ ಆಮೇಲೆ ಈ ಇವತ್ತಿನ ದಿನ ಗೊತ್ತಾಗ್ತಾ ಇದೆ. ಮತ್ತು ಜನ ರಿಸೀವ್ ಮಾಡ್ಕೊಂಡಿದ್ದ ರೀತಿ, ಎಸ್ಪೆಷಲಿ ರೈತರು, ಅವರು ಸಬ್ಜೆಕ್ಟು, ಅವರು ಇದು, ಅವ್ರ ಮಾತು ಅಂತ ಹೇಳಿದಾಗ ಅವರು ಯಾವತ್ತೂ ಕೈ ಹಿಡಿತಾರೆ. ಸೊ ನಾವು ಯಾವುದೇ ಸಕ್ಸಸ್ಸು ಮತ್ತೊಂದನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.
ಜಡೇಶ್ ಸರ್,
ನಿಜವಾಗ್ಲೂ ಖುಷಿ ಆಗುತ್ತೆ. ಮೊನ್ನೆನೇ ಎಲೆಕ್ಟ್ರಿಕ್ ಬೈಕ್ ತಗೊಂಡ್ಬಿಟ್ಟೆ.
ಎಲ್ಲ
ಇಲ್ಲ, ನಿಜವಾಗ್ಲೂ ಒನ್ ಮಂತ್ ಬ್ಯಾಕ್.
ಅದು ಎರಡು ಕಾಲು, ಇದು ನಾಲ್ಕು ಕಾಲು ಸರ್.
ಅಲ್ಲ, ಗೊತ್ತಿರಲಿಲ್ಲ ಯಾರು
ಬೈಕ್.
ಸೊ ಅಂದರೆ ಎಲೆಕ್ಟ್ರಿಕ್ ಬೈಕ್ ಅಂದರೆ ನಮ್ಮ ತಂತ್ರಜ್ಞರ ಸಿಚುವೇಶನ್ ಆ ಥರ ಇರುತ್ತೆ. ಇವಾಗ Tarun sir B M W ಹೇಳ್ತೀವಿ, ಅವರು ಅಪ್ ಟು ಆಂಬರ್ ಟೂವರೆಗೂ ಟೂ ವೀಲರಲ್ಲಿ ತಿರುಗಾಡಿದ್ದು ನಾವು ನೋಡಿದ್ದೀವಿ.